Hi, hello friends, good morning. Welcome to my Rukmini Shetty kanasu YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಹಾಗೂ ಅವರ ಕುಟುಂಬದವರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಮನೇಲಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ಸೊ ನಾನು ಇವಾಗ ಕಿಚಡಿನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನಾನಿವತ್ತು ಪೂಜೆ ಎಲ್ಲ ಮುಗ್ದಿದೆ. ಇವಾಗ ನಾನು ಕಿಚಡಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿ ನಾನು ನಮ್ಮ ಮನೇಲಿ ಹೇಗೆ ಕಿಚಡಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ನೀವು ಕೂಡ.
ಫ್ರೆಂಡ್ಸ್, ಇವತ್ತು ನಾನು ಇಲ್ಲಿ ಕಿಚಡಿನ ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿಲ್ಲಿ 3/4 kg ಅಕ್ಕಿಗೆ ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆನ ತೊಗೊಂಡಿದ್ದೀನಿ, ಹಾಗೆ 1 ಸ್ಪೂನ್ ಮೆಣಸನ್ನು ತೊಗೊಂಡಿದ್ದೀನಿ, ಹಾಗೆ 3 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಮತ್ತು ನಾನು ಒಂದು ಕಟ್ಟು ಸಾಂಬಾರು ಸೊಪ್ಪನ್ನು ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, 1 ಇಂಚು ಶುಂಠಿ ಮತ್ತು ಚಕ್ಕೆ ಲವಂಗ, ಹಾಗೆ ಒಂದು ಬೌಲಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಹಾಗೆ ಹೇಳ್ದಂಗೆ ನೋಡಿ ಫ್ರೆಂಡ್ಸ್, ನಾನು 3/4 kg ಅಕ್ಕಿ ಮತ್ತು ಒಂದು ಚಿಕ್ಕ ಲೋಟದಲ್ಲಿ ಅದರಲ್ಲಿ ಅರ್ಧದಷ್ಟು ನಾನು ಇದನ್ನು ತೊಗೊಂಡಿದ್ದೀನಿ, ಏನಪ್ಪ ಹೆಸರು ಬೇಳೆನ. ಹಾಗೆ ಫ್ರೆಂಡ್ಸ್, ಮತ್ತು ನಾನಿಲ್ಲಿ ಜೀರಿಗೆ ಮತ್ತು ಮೆಣಸನ್ನು ನಾನು ಹಾಗೆ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಅದರಲ್ಲೇ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಜೀರಿಗೆ ಮತ್ತು ಮೆಣಸನ್ನು. ಹಾಗೆ ನಾನು ಇವಾಗ ಎಲ್ಲನೂ ಒಟ್ಟಿಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಆಡಿಸ್ತೀನಿ ಫ್ರೆಂಡ್ಸ್. ನಾನು ಎಲ್ಲ ಒಟ್ಟಿಗೆ ನಾನು ಹಾಕ್ಕೊಬಿಡ್ತೀನಿ ಫ್ರೆಂಡ್ಸ್. ಜೀರಿಗೆ ಮತ್ತು ಮೆಣಸು ಕೂಡ ಹುರಿದಿಟ್ಕೊಂಡಿದ್ದೆನಲ್ಲ, ಅದನ್ನು ಕೂಡ ಅದಕ್ಕೇ ಹಾಕ್ಕೊಂಡು ನಾನಿವಾಗ ಇದನ್ನು ಒಂದು ರೌಂಡ್ ರುಬ್ಕೋತೀನಿ, ನೀರು ಹಾಕ್ಬಿಟ್ಟು ಸ್ವಲ್ಪ. ಫ್ರೆಂಡ್ಸ್, ಇಷ್ಟು ನುಣ್ಣಗೆ ಆದರೆ ಸಾಕು ಫ್ರೆಂಡ್ಸ್. ನಾನು ಆಗಲೇ ಹೇಳಿದಾಗೆ 3/4 kg ಅಕ್ಕಿಗೆ ನಾನು ಅರ್ಧ kg ಚಿಕ್ಕ ಲೋಟದಲ್ಲಿ ನಾನು ಅರ್ಧದಷ್ಟು ನಾನು ಹೆಸರು ಬೇಳೆನ ತೊಗೊಂಡಿದ್ದೆ. ಹಾಗೆ ಅದನ್ನು ಹುರ್ಕೊಂಡೆ. ಹಾಗೆ ಅದನ್ನು ಹುರ್ಕೊಂಡಿದ್ದ ತಕ್ಷಣ ಫ್ರೆಂಡ್ಸ್, ನಾನು ಹಾಗೆ ಮತ್ತೆ ಒಂದು ಕುಕ್ಕರ್ನ ಇಟ್ಟೆ. ಆ ಕುಕ್ಕರಲ್ಲಿ ಸ್ವಲ್ಪ ನೀರಿತ್ತು ಫ್ರೆಂಡ್ಸು, ಹಾಗಾಗಿ ಅದು ಸ್ವಲ್ಪ ಬಿಸಿ ಆಗಲಿ ಅನ್ನೋ ಅಷ್ಟರಲ್ಲಿ ನಾನು ಮತ್ತೆ ಅಕ್ಕಿ ಮತ್ತು ಹೆಸರು ಬೇಳೆನ ತೊಳೆದಿಟ್ಕೊಬಿಡೋಣ ಒಟ್ಟಿಗೆ ಸ್ವಲ್ಪ ನೆನೀಲಿ ಅಂತ ಹೇಳಿ ಅದು ಕಾಯೋ ಅಷ್ಟರಲ್ಲಿ ಅಕ್ಕಿ ಮತ್ತು ನಾನು ಹೆಸರು ಬೇಳೆ ಹುರಿದಿಟ್ಟಿದ್ನಲ್ಲ ಫ್ರೆಂಡ್ಸ್, ಅದನ್ನು ಕೂಡ ನಾನು ವಾಶ್ ಮಾಡಿ ಇಟ್ಕೊಂಡೆ.
ಮಿಡಿಯುತ್ತಿದೆ.
ಫ್ರೆಂಡ್ಸ್, ನಾನು ಅದನ್ನು ವಾಶ್ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ ಇದು ಕಾದಿತ್ತು. ಹಾಗೆ ಇದಕ್ಕೆ ಮತ್ತು ನಾನು ಸ್ವಲ್ಪ GRB ಅವ್ರ ತುಪ್ಪನ ನಾನು ಹಾಕಿದ್ದೆ. ಸೊ ಎಣ್ಣೆ ಬದಲು ನಾನು ತುಪ್ಪದಲ್ಲೇ ಕರ್ಕೊಳ್ಳೋಣ ಅಂತ ಹೇಳಿ ತುಪ್ಪನೇ ಹಾಕಿದ್ದೆ ಫ್ರೆಂಡ್ಸ್ ನಾನು.
ಗಲ್ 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 ಗಲ್
ಫ್ರೆಂಡ್ಸ್, ಇವಾಗ ಕುಕ್ಕರ್ ಕಾದಿದೆ. ನಾನು ಇದೇ ಕುಕ್ಕರಿಗೆ ನಾನು ಎಣ್ಣೆ ಬದಲು ತುಪ್ಪನೇ ಹಾಕೋಣ ಅಂತ ಹೇಳಿ ನಾನು ಒಂದೂವರೆ ಸ್ಪೂನಷ್ಟು ನಾನು ತುಪ್ಪನ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಹಾಗೆ ಇದು ಎಣ್ಣೆ ತುಪ್ಪ ಕರಗಿದ ತಕ್ಷಣ ಹಾಗೆ ನಾನು ಒಂದು ಸ್ಪೂನ್ ಜೀರಿಗೆ ಮತ್ತು 3 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಆಗಲೇ ಮಸಾಲೆನ ಆಡಿಸಿಟ್ಕೊಂಡಿದ್ದೆನಲ್ಲ ಫ್ರೆಂಡ್ಸ್, ಅದೇ ಮಸಾಲೆನ ಕೂಡ ನಾನು ಇದಕ್ಕೇ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಹಾಗೇ ನಾನು ಫ್ರೈ ಮಾಡಿಕೊಂಡೆ ಫ್ರೆಂಡ್ಸ್, ಅದು ಹಸಿ ವಾಸನೆ ಹೋಗಲಿ ಅಂತ ಹೇಳಿ.
ಕೈಯ ನೀರು ಹಾಕ ಇದು ಬಂದರೆ ಆ ಸೈಡಿಗೆ ಮಾಡ್ಕೊ, ಈ ಸೈಡ್ ಬಂದರೆ ಹಿಂಗೆ ಮಾಡ್ಕೊ.
ಹಾಗೆ ಮತ್ತು ಇದು ಒಂದು ಕುದಿ ಬಂದಿದ್ದ ತಕ್ಷಣ ನಾನು ಆಗಲೇ ಅಕ್ಕಿ ಮತ್ತು ಹೆಸರುಬೇಳೆನ ನಾನು ನೆನೆಸಿಟ್ಟಿದ್ದೇನೆ ಅಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಹಾಕ್ಕೊಳ್ಳೋಣ ಅಂತ ಹೇಳಿ ನೋಡಿ ಫ್ರೆಂಡ್ಸ್, ಇವಾಗ ಕುದಿ ಬಂದ ತಕ್ಷಣ ನಾನು ಅದನ್ನು ಹಾಕ್ಕೊಂಡೆ, ಅಕ್ಕಿ ಮತ್ತು ಹೆಸರುಬೇಳೆನ ನೆನೆಸಿಟ್ಟಿದ್ನಲ್ಲ ಅದನ್ನು ಫ್ರೆಂಡ್ಸ್. ಮತ್ತು ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಹಾಂ, ಈಗ ಬರಪ್ಪ. ಒಂದು ಕ್ಷಣ
ಹಾಗೆಯೇ ನೀರೇನು ಹಾಕ್ತೀನಿ ಸ್ವಲ್ಪ ಹಾಗೆ ಮಸಾಲೆನೇ ಅಕ್ಕಿ ಮತ್ತು ಹೆಸರುಬೇಳೆನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಮಸಾಲೆ ಎಲ್ಲ ಕೂಡ ಅದಕ್ಕೆ ಇಟ್ಕೋಬೇಕು.
ಹಾಂ
ಆಮೇಲೆ ಇದು ಕುದಿ ಬರ್ತಾ ಇದ್ದಂಗೆ ನಾನು 2 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು ಇದಕ್ಕೆ. ನೀವು ಕೂಡ ನೀರು ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ.
ರಮ್ಮ ಬಂದಿಲ್ಲ, ಹಾಕಮ್ಮ,
ಹಾಗೆ ಮತ್ತು ನಾನು ಆಡಿಸ್ಬೇಕು, ಮಸಾಲೆ ಆಡಿಸ್ಬೇಕಾದ್ರೆ ನಾನು ಅರಿಶಿನ ಹಾಕೋದು ಮಿಸ್ ಆಗಿತ್ತು ಫ್ರೆಂಡ್ಸ್, ಅದಕ್ಕೆ ನಾನು ಅದನ್ನು ಇವಾಗ ಹಾಕ್ಕೊಂಡಿದ್ದೀನಿ.
ನಾ ಎಡಿಟ್ ಮಾಡ್ಕೋತೀನಿ. Let mixed in everything.
ನೀವು ಕೂಡ ಇವಾಗಲೂ ಹಾಕ್ಕೊಬೋದು, ಇಲ್ಲ ಮಸಾಲೆ ಆಡಿಸ್ಬೇಕಾದ್ರೇ ಕೂಡ ಅರಿಶಿನ ಹಾಕ್ಕೊಬೋದು. ಹಾಗೆ ಮತ್ತು ಫ್ರೆಂಡ್ಸ್ ಉಪ್ಪು ಕೂಡ ನೀವು ನೋಡಿ ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು. ಹಾಗೆ ಫ್ರೆಂಡ್ಸ್ ನಾನು ನೀಟಾಗಿ ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಒಂದ್ಸಲ ಮಿಕ್ಸಪ್ ಮಾಡಿಕೊಂಡೆ.
ಎಷ್ಟು ಪಾತ್ರೆ ಮಾಡಿ.
ಹಾಗೆ ಮತ್ತು ಸ್ವಲ್ಪ ಕುದಿ ಬರ್ತಾ ಇದ್ದಾಗೇ ನಾನು ಇದಕ್ಕೆ ಮತ್ತು ಇನ್ನೂ 1 ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡೆ ಫ್ರೆಂಡ್ಸ್. ಹಾಗೆ ಮತ್ತು ಅದೊಂದು ಕುದಿ ಬರೋ ಅಷ್ಟರಲ್ಲಿ ನಾನಿಲ್ಲಿ ಬೆಲ್ಲದನ್ನಕ್ಕೆ ಅಂತೇಳಿ ನಾನು ಅಕ್ಕಿನ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೆ ಒಂದು ಅರ್ಧ ಪಾವಷ್ಟು.
ಹಾಂ,
ಯಾಕೆ ನಾನು ವಾಶ್ ಮಾಡ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಅನ್ನ ಸ್ವಲ್ಪ ಅಂದರೆ ಬೇಗ ಆಗುತ್ತೆ ಅಂತ ಹೇಳಿ.
ಯಾಕೆ ಅಂದರೆ ಜಲ್ದಿ ಆಗುತ್ತೆ, ಜಲ್ದಿ ಮಾಡ್ಕೊ.
ಸುಮ್ಮನಿರ್ರಿ, ಆಫ್ ಮಾಡಿ.
ಹೇಳು, ನಮ್ಮ ಮನೇಲಿ ಒಂದೇ
ನಮ್ಮ ಮನೇಲಿ ಒಂದೇ ಸ್ಟವ್ ಫ್ರೆಂಡ್ಸ್ ಇರೋದು. ಸೊ ಹಾಗಾಗಿ ನಾನು ಒಂದೇ ವರ್ಕ್ ಮಾಡೋದ್ರಿಂದ ಈಗ ನಾನು ಕಿಚಡಿ ಮಾಡಿ ಆಮೇಲೆ ಇದಾದ ತಕ್ಷಣ ನಾನು ಬೆಲ್ಲದನ್ನಕ್ಕೆ ಇಡ್ತೀನಿ.
ಒಂದೇ ವರ್ಕ್ ಆಯ್ತಾ ಇರೋದು.
ನಮ್ಮನೆ ಇದು ಸ್ಟವ್ ಇದೇನು ಲ್ಯಾಬಾ ನಾವು ಓಕೆ, ಸೊ ಅದು ಇಲ್ಲ ಆದರೆ ಮತ್ತು ಇದು ಸ್ವಲ್ಪ ಸ್ಟವ್ ಕರೆಕ್ಟಾಗಿ ಆನು ಆಗಲ್ಲ ಫ್ರೆಂಡ್ಸ್.
ಹಾಂ, ನಾಬು ಹೋಗ್ಬಿಟ್ಟಿದೆ.
ಹಾಗಾಗಿ ನಾನು ಇದಾದ್ಮೇಲೆ ಅದ್ರಲ್ಲಿ ಇರ್ತೀನಿ. ಇದಾದ್ಮೇಲೆ ವಿಷಲ್
ಹ್ಞೂ, ಇರು ಇರು, ಆಫ್ ಉರಿ ಕಡಿಮೆ ಮಾಡು.
ಬಿಡು,
ಏನು ತಿರುಗಿಸ್ತಾಳೆ, ತೆಗೆದು ಎತ್ತಿ ಇಟ್ಬಿಡ್ತಾಳೆ. ಇಲ್ಲಿ ಪಕ್ಕಕ್ಕಿಡು. ಹಾಂ,
ಅದು ಎತ್ಕೊಳ್ಳಿ. ಹಾಂ ಎತ್ಕೊಳ್ಳಿ. ಇದನ್ನು ಪಕ್ಕಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಇದರಲ್ಲಿ ಬೆಲ್ಲನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಮನೆಯವರು ನನಗೆ ಬೆಲ್ಲ ಕೆಚ್ಕೊಡ್ತಾ ಇದ್ದಾರೆ.
ಹಂಗೆ ಒಂಚೂರು ಏಲಕ್ಕಿ ಕಾಯಿನೂ ಕುಟ್ಕೊಟ್ಬಿಡಿ. ಏನಾಗೈತೆ ಇವತ್ತು ನಿಮಗೆ? ಇದಕ್ಕೆ ಹಾಕ್ಬಿಡೋಣ.
ಈಗ ಹಾಂ, ಈಗ ಮಾಡ್ತೀವಿ ಮಾಡಿ.
ಬೆಲ್ಲ ಸಿಹಿ ಆಗ್ಬಿಡುತ್ತಲ್ವಾ? ಸಾಕಲ್ವಾ ಬೆಲ್ಲ ಹಾಕಿದ್ದು?
ಏನು ಮಾಡ್ತಿದ್ಯಾ ನೀನು?
ಬೆಲ್ಲನ
ಬೆಲ್ದನ ಸಿಹಿ ಆಗ್ತೀನಿ, ಸಪ್ಪೆ ಇರ್ತದ.
ನಾವು ಹೆಂಗೆ ಮಾಡ್ಕೋತೀವೋ
ಹೇಳು.
ರೀ, ನಾವು ಹೆಂಗೆ ಮಾಡ್ಕೋತೀವೋ ಹಂಗೆ ಬರುತ್ತೆ. ಹೇಳಿ, ಇನ್ನು ಸಾಕಾ?
ಹಾಂ, ಏಯ್ ಹಾಕಬ್ಬ, ಇನ್ನೊಂದು ಸ್ವಲ್ಪ ಸಿಹಿ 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 ಮಾಡ್ಬಿಟ್ಟು ಸಿಹಿ ಅಂತೆ.
ಸಾಕು,
ಇದೊಳ್ಳೆ ಚಂದ ಆಯ್ತು.
ಜಾಸ್ತಿ ಆಯ್ತು ನಿಮ್ದು ಇವತ್ತು. ಏನೋ ಆಗ್ಬಿಟ್ಟೈತೆ, ಇದ್ದಿದ್ದು ಈ ಕಡೆ ಇಟ್ಕೊಳ್ಳಿ. ಒಬ್ಬೊಬ್ರು ಸಿಹಿ ತಿಂತಾರೆ, ಒಬ್ಬೊಬ್ರು ಸಿಹಿ ಕಮ್ಮಿ ತಿಂತಾರೆ. ಅದಕ್ಕೆ ಕೇಳಿದ್ದು ನಾನು ನಿಮ್ಗೆ ಯಾವ ಥರ ಬೇಕು ಅಂತ.
ನೋ ನೋ, ಸಿಹಿ
ನಾನಂತೂ ಸಿಹಿ ಕಮ್ಮಿ ತಿನ್ನೋದು.
ಸಿಹಿ ತಿನ್ಬೇಕು.
ನೀವು ಸಿಹಿ ತಿಂತೀರ ಅಂತ ನಾನು ಸಿಹಿ ತಿನ್ನೋಕ್ಕಾಗುತ್ತಾ?
ಹಾಂ,
ಇವತ್ತು ದೇವರಿಗೆ ಜಾಸ್ತಿ ಮಾಡ್ಬೇಕಾಗಿರೋದು.
ಆಚೆಗೆ ದೇವ್ರಿಗೆ ಸಿಹಿ ಇಷ್ಟ.
ಜಾಸ್ತಿ ಮಾತಾಡ್ತೀರಾ ಬಿಡಿ. ಏಲಕ್ಕಿ ತಂದ್ರ ಏನು ಅಲ್ಲ, ಏನು ಇವತ್ತು ಇಷ್ಟೊಂದು ಸಾಂಗ್ ಹಿಂಗೆಲ್ಲ ಆಡ್ತಾ ಇದ್ದೀರಾ ಅಂತ? ಇನ್ನೂ ಹೊಟ್ಟೆಗೆ ಏನು ಕೊಟ್ಟೇ ಇಲ್ಲ ನಾನು. ನಿಮ್ಮ ಮನೆಯವರು ನನಗೆ ನೋಡಿ ಫ್ರೆಂಡ್ಸ್ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಅಲ್ಲಿ ನಿಮ್ಮ ಮೈದಾ ಕಾಯ್ಕೊಂಡವ್ರೆ, ಬೇಗ ಬೇಗ ಮಾಡು ಪಾಪ, ಅವರು ಲಕ್ಷ ದೀಪ ನೋಡೋಕೆ ಹೋಗ್ಬೇಕಂತೆ.
ಮೈದಂಗೆ ವಯಸ್ಸಾಗ್ಬಿಟ್ಟೈತೆ, ಅಜ್ಜಿನ ಮದುವೆ ಆಯ್ತಾರಲ್ವ?
ಯಾಕೆ ಹಂಗಾರೆ ನಿನ್ನ ಮಗಳು ಅಜ್ಜಿನಾ?
ಏನು ಅಜ್ಜಿನೇ ಅವಳಿಗೂ ಅಜ್ಜಿನೇ ಎಲ್ಲದಕ್ಕೂ ನಾಚ್ಕೊಂಡು ನಾಚ್ಕೊಂಡು ಎದ್ಕೊಂಡು ಎದ್ಕೊಂಡು ಕೂತ್ಕೊಂಡು ಏನು ಮಾಡೋದು?
ಯಾಕೆ ಹಂಗಂತೀರಾ?
ಅಜ್ಜಿ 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 ಅದು
ಏನು ಮಾಡೋದು, ನಮ್ಮ ಮನೇಲಿ ಹಂಗೆ ಬೆಳೆಸ್ಬಿಟ್ಟವ್ರಲ್ಲ.
ಅಜ್ಜಿಯರ ಜೊತೆ ಬೆಳ್ಕೊಂಡು ಅಜ್ಜಿ ಬಿಟ್ಟಿದ್ರು.
ಹಂಗಾರೆ ನೀನು
ನಾವು ಬರೀ ಹುಡುಗರ ಜೊತೆ ನಡೀತೀವಿ.
ನಿನ್ನ ತಮ್ಮನ್ನ, ನನ್ನ ಮೈದನ್ನ ನೀನು,
ಕ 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 ಏನಾಗ್ತದ್ಯಾ?
ನಿನ್ನ ಮೈದನ್ನ ನೀನು. ಸಾರಿ, ಒಂದು ನಿಮಿಷ. ಏಲಕ್ಕಿ
ಹಾಂ, ಹೇಳು ಫಸ್ಟ್ ಅದನ್ನ. ಸುಮ್ಮನೆ ಏನೋ ಉದುರಿಸ್ಬಿಟ್ರೆ ಅವ್ರೇನಾರು ಉದುರಿಸ್ಬಿಡ್ಲಿ ನೋಡಿದವರು.
ಏಲಕ್ಕಿ ಹಾಕಿದ್ದೀನಿ ಫ್ರೆಂಡ್ಸ್ ನಾನು ಇವಾಗ ಇದಕ್ಕೆ.
ಹ್ಞೂ
ಅಲ್ಲ, ನೀವು ನನ್ನ ಮೈದನ್ನ ನೀನು ಅಜ್ಜ ಅಂದ್ಬಿಟ್ಟಲ್ಲ,
ಹ್ಞೂ ಅಜ್ಜನ ಮದುವೆ ಆಗೋದು ಯಾರು? ಅಜ್ಜ. ಅದಕ್ಕೆ ಅಜ್ಜ.
ಹಿಂಗೆಲ್ಲ ಅಂದ್ಬಿಟ್ರೆ
ಅಲ್ಲ ಮೇಡಮ್, ಇನ್ನೂ ಸ್ವಲ್ಪ ಬೆಳ್ಳ ಹಾಕ್ಬೇಕು, ಬೆಳ್ಳಗೈತೆ, ಕಲರ್ ಬಂದಿಲ್ಲ.
ಕಲರ್ ಬರಲ್ಲ. ಬಂಗೆ ಬೇಡ, ಆಫ್ ಮಾಡಿದ್ವಿ. ಬೆಲ್ಲ ಬೆಲ್ಲ ಹಾಕ್ಬೇಕಾ?
ತಾನೇ ಹಾಕಾಯ್ತಲ್ಲ.
ರೀ ಸಾಕು, ಜಾಸ್ತಿ ಹಾಕಿದ್ರೆ ಸಿಹಿ ಅಂದ್ರೆ ಏನ್ ಮಾಡ್ತೀರಾ?
ಹಾಂ, ತಿನ್ನೋದಾಗ.
ಹ್ಞೂ ತಿಂತಾರೆ. ಅಲ್ಲ, ನೀವು ನಮ್ಮ ಮೈದಂಗೆ ಅಜ್ಜ ಅಂದ್ಬಿಡಲ್ಲ, ನನ್ನ ಮೈದ ಬೇಜಾರು ಮಾಡ್ಕೊಂಡ್ರೆ ಏನು ಮಾಡೋದು?
ಇಲ್ಲ, ಬೇಜಾರು ಮಾಡ್ಕೊಳ್ಳೋದು.
ಯಾಕೆ ಬೇಜಾರು ಮಾಡ್ಕೊಳ್ಳಲ್ಲ?
ಹಾಂ, ಅವ್ರಿಗೂ ಗೊತ್ತಿರಲಿಲ್ಲ ಅಜ್ಜಿನ ಮದುವೆ ಆಯ್ತಾ ಇದ್ದೀನಿ ಅಂತ, ಅದಕ್ಕೆ.
ಯಾಕೆ ಬೇಜಾರು ಮಾಡ್ಕೊಳ್ಳಲ್ಲ?
ಪಾಸ್ ಮಾಡಿದ್ದೀನಿ.
ಹೌದಾ?
ಈಗ ಹೇಳಿ.
ಫ್ರೆಂಡ್ಸ್ ನೋಡಿ, ನಮ್ಮನೆ ಇವಾಗ ಬೆಲ್ಲನ ತಯಾರಾಗ್ತಾ ಇದೆ. ಸೊ ಇನ್ನೂ ಸ್ವಲ್ಪ ಹಾಕಬೇಕು, ಇನ್ನೂ ನಾನು ಕಾಯಿ ತುರಿ ಎಲ್ಲ ಹಾಕಬೇಕು. ಸೊ ಸ್ವಲ್ಪ ಅನ್ನ ಸ್ವಲ್ಪ ಇನ್ನೂ ಹಿಂದಿದೆ. ಸೊ ಹಾಗಾಗಿ ಅದು ಇದಾಗಿ ಪಂಗ್ಲಿ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ.
ಅರಳ್ಳಿ.
ಅರಳಿ.
What are you doing ಗುಂಡೂಸ್? ಏನು ಮಾಡ್ತಾಯಿದ್ಯಾ ಗುಂಡಮ್ಮ?
ಯಾಕೆ ಬನ್ನಿರಿ.
ಏನೋ ಮಾಡ್ತಾ ಇದ್ದಿಲ್ಲ.
ನಾನು ಸ್ವಲ್ಪ ದೇವರಿಗೆ ಹಾಗೆ ರಸಾಯನ ಬಾಳೆಹಣ್ಣಿತ್ತಲ್ಲ, ಇನ್ನು ಊರಿಗೆ ಹೋದ್ರೆ ಇದಾಗ್ಬಿಡುತ್ತೆ ಅಂತೇಳಿ ದೇವರಿಗೇನೆ ರಸಾಯನ ಮಾಡೋಣ ಬಾಳೆಹಣ್ಣು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಮಾಡಿ ಮಾಡಿ, ಬಿಡು ಬಿಡು, ದೇವ್ರಿಗೆ ಹೋಯ್ತದೆ.
ದೇವರಿಗೇನೆ ರಸಾಯನೂ ದೇವರಿಗೇನೆ ಪ್ರಸಾದ. ಹಾಗೆ ಸುಮ್ಮನೆ ಬಾಳೆಹಣ್ಣು ಮತ್ತು ಬೆಲ್ಲ ಹಾಕಿ ಇಡ್ತೀನಿ ಅಷ್ಟೇ. ಇನ್ನೊಂದಿನ ನಾವು ಮಾಡೋ ರಸಾಯನನ ಅವ್ರಿಗೆ ರೆಸಿಪಿ ಮಾಡಿ ಹಾಕಬೇಕು.
ಹಾಕು ಹಾಕು, ತೋರಿಸು.
ನಾವು ಯೂಟ್ಯೂಬ್ ಫ್ರೆಂಡ್ಸು.
ತೋರ್ಸು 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 ತೋರ್ಸಲ್ಲ, ತೋರ್ಸಮ್ಮ, ತೋರ್ಸು ತೋರ್ಸು.
ಇದೆಲ್ಲ ಕೆಚ್ಚಿದ್ದಿತ್ತಲ್ಲ ಹುಡಿ.
ಆಯಿತಾ ಪೊಂಗಲ್ ಗಿಂಗಲೆಲ್ಲ?
ಹ್ಞೂ, ಎಲ್ಲ ರೆಡಿ ಆಗಿದೆ. ದೇವರಿಗೆ ಏನಿದ್ರು ಇರೋದಷ್ಟೇ. ಕೊಡ್ಲಾ?
ಹಾಂ, ಇದು ಮಾಡ್ದೆ, ಇದು ಕೊಟ್ಬಿಡು ಒಟ್ಟಿಗೆ.
ಒಂಚೂರು ನೆನೀಲಿ ಅಂತ.
ಏನು ತಿರುಗ್ಸ್, ಚಮಚಲ್ಲಿ ತಿರುಗ್ಸ್, ಕರಗತ್ತೆ.
ಸ್ವಲ್ಪ ಅದೆಲ್ಲ ನಾನು ಹಾಕೊಳ್ಳೋಷ್ಟು ನಿಮ್ಗೆ ಇದು ಇದಾಗುತ್ತೆ, ನೆಂದಿರುತ್ತೆ ಪ್ರಸಾದ ದೇವ್ರಿಗೆ. ಹಾಂ, ಸೊ ಒಂದು ಹೆಲ್ಪ್ ಮಾಡ್ಕೊಡ್ತೀರಾ?
ಏನ?
ಏನಿಲ್ಲ, ಒಂದು ದೇವ್ರದ್ದು ನೈವೇದ್ಯ ತಟ್ಟೆ ಎತ್ಕೊಂಡ್ಬಿಡಿ ದೇವ್ರು.
ಅಲ್ಲೇ.
ತಂದಿದ್ದೀರಾ?
ಅಲ್ಲೇ ಇಟ್ಟಿದ್ದೀನಿ. ನಾವೆಲ್ಲ ಫಾಸ್ಟು ಗೊತ್ತಲ್ಲ ನಾವು ಹೆಂಗಂತ.
ದೇವರೆಲ್ಲ ಏನು ವಯಸ್ಸಾಗೋಗೈತೆ.
Yes, you all people old peoples. ಹೇಗಿದೆ ನೋಡಿ ನಮ್ಮನೆ. ಏನಿದು?
ದೇವ್ರ ಮಾಡಿರೋದು ಕಿಚಡಿ.
ಕಿಚಡಿ ಅನ್ಕೋದಿರ, ಪೊಂಗಲ್ ಅನ್ಕೋತೀರ? ಏನು ಇವ್ರು ಕಿಚಡಿ ಅಂತವ್ರೆ, ನೀವೇನಂತ ಹೇಳ್ತೀರಾ? ಕಮೆಂಟ್ ಮಾಡಿಬಿಡಿ.
ನೋಡಿ ಫ್ರೆಂಡ್ಸ್, ಹೆಂಗೆ ಹೇಳ್ತಿದ್ದಾರೆ.
ಸೊ ಅಂತೂ ಅಂತೂ ಏನೋ ಕಿಚಡಿ ಮಾಡೋರೆ. ಸಾಕು ಬಿಡಿ.
ಸಾಕಾ?
ಹ್ಞೂ.
ಹಾಗೆ ಬೆಲ್ಲನೇನೋ.
ಪೊಂಗಲ್, ಸಿಹಿ ಪೊಂಗಲ್. ಇದು ಪೊಂಗಲ್ ಥರ ಆಗಿದೆ ಅಪ್ಪ.
ಹಂಗಾರೆ ಅದು ಕಿಚಡಿ ಥರ ಆಗಿಲ್ವಾ?
ಇಲ್ಲ, ಇದು ಪೊಂಗಲ್ ಥರ ಇದೆ.
ಸಾಕು, ನೀವು ಮಾಡಿ ಗೊತ್ತಾಗುತ್ತೆ.
ನಾನು ಮಾಡಿದ್ದಿದ್ರೆ ದೇವಸ್ಥಾನದ ಇದ್ದಂಗಿರುತ್ತೆ.
ಹೌದು ಫ್ರೆಂಡ್ಸ್, ಇವರು ಒಂದು ಪೊಂಗಲ್ ಮಾಡ್ತೇನೆ. ಸೊ ಸೇಮ್ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಪೊಂಗಲ್ಲು, ಸೊ ಅದೇ ಥರ ಇರುತ್ತೆ. ಅದಕ್ಕೆ ಹೇಳ್ತಾ ಇದ್ದೆ ನಾನು, ಇವತ್ತು ನಾನು ಮಾಡ್ತೀನಿ ಪೊಂಗಲ್ನ, ನೆಕ್ಸ್ಟ್ ಟೈಮು ನಿಮಗೆ ನಾನು ಆ ಪೊಂಗಲ್ನ ಮಾಡಿಸ್ತೀನಿ ಫ್ರೆಂಡ್ಸ್, ಅವ್ರ ಕೈಲೇ ಮಾಡಿಸ್ತೀನಿ.
ಆಯ್ತು, ಸಾಕು.
ತಗೊಳ್ಳಿ ಇದು.
ನೈವೇದ್ಯಕ್ಕೆ ಅದನ್ನು ತೊಗೊಂಡು ಹೋಗಿದ್ದಾರೆ ಫ್ರೆಂಡ್ಸ್. ಅಷ್ಟರಲ್ಲಿ ನಾನು ಇದನ್ನು ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಬೇಗ ಚಕ ಚಕ ಅಂತೇಳಿ. ಹಾಗೆ ಫ್ರೆಂಡ್ಸ್, ಇದನ್ನು ನಾನೊಂದು 4 ಏಲಕ್ಕಿ ತೊಗೊಂಡಿದ್ದೀನಿ ಮತ್ತು ಕಾಯಿ ತುರಿ ತೊಗೊಂಡಿದ್ದೀನಿ. ರಸಾಯನಕ್ಕೆ ಹಾಕೋಣ ಅಂತ ಹೇಳಿ ಇವಾಗ ನಾನು ಇದನ್ನು ಕುಟ್ಕೊಬಿಡ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಹುಳಿ ಹಾಕಬೇಕು ಫ್ರೆಂಡ್ಸ್. ಸಿಪ್ಪೆನೆಲ್ಲ ತೆಗೆದುಬಿಡ್ತೀನಿ ನಾನು ಇವಾಗ. ಹಾಗೆ ಈಗ ಪುಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಸೊ ಇವಾಗ ನಾನು ಇದನ್ನ ಇಲ್ಲಿಗೆ ಹಾಕ್ಕೊಬಿಡ್ತೀನಿ. ಇಲ್ಲಿಗೆ ಹಾಕ್ಕೊಂಡಾಯಿತು ಫ್ರೆಂಡ್ಸ್. ನಾನು ಇವಾಗ ಇದನ್ನು ಕಾಯಿ ತುರಿ ಹಾಕ್ಬಿಡ್ತೀನಿ ಇಲ್ಲಿಗೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿಗೆ ಕಾಯಿ ತುರಿ ಕೂಡ ಹಾಕ್ತೀನಿ. ಇವಾಗ ಇದನ್ನು ಹಾಗೇ ಮಿಕ್ಸ್ ಮಾಡ್ಕೊಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ರೆಡಿಯಾಗಿದೆ. ಇವಾಗ ದೇವ್ರ ನೈವೇದ್ಯಕ್ಕೆ ಕೊಡ್ತೀನಿ ಫ್ರೆಂಡ್ಸ್. ನಾನು ಇದನ್ನು ಮಾಡಬೇಕಾದ್ರೆ ನನಗೆ ನಮ್ಮಮ್ಮ ಚಿಕ್ಕದ್ರಲ್ಲಿ ನಾನು ಇರಬೇಕಾದ್ರೆ ಶನಿವಾರದೊತ್ತು ನನಗೆ ನಮ್ಮಮ್ಮ ಇದನ್ನು ಮಾಡಿಕೊಡ್ತಾಯಿದ್ರು. ಅಂದರೆ ಅವರು ಅವಲಕ್ಕಿ ಮತ್ತು ಬೆಲ್ಲ ಕಾಯಿ ತುರಿ ಏಲಕ್ಕಿ ಪುಡಿ ಎಲ್ಲ ಹಾಕಿ ಮಾಡಿ ಕೊಡ್ತಾಯಿದ್ರು. ಎಲ್ಲೋ ಬಾಳೆಹಣ್ಣು ಏನಾರು ಇದ್ದರೆ ಒಂದೆರಡು ಬಾಳೆಹಣ್ಣು ಹಾಕ್ತಾಯಿದ್ರು, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ತಾಯಿದ್ರು. ನನಗೆ ಇವಾಗ ಇದನ್ನು ಮಾಡ್ತಾ ಇರೋದಕ್ಕೆ ನನಗೆ ಚಿಕ್ಕದ್ರಲ್ಲಿ ನನಗೆ ನಮ್ಮಮ್ಮ ಮಾಡಿಕೊಡ್ತಿದ್ದು ನನಗೆ ನೆನಪಾಗ್ತಾಯಿದೆ ಫ್ರೆಂಡ್ಸ್. ಮತ್ತು ಇನ್ನೊಂದೇನಪ್ಪ ಅಂದರೆ ದೇವರಿಗೆ ದಿಢೀರಂತ ನೈವೇದ್ಯ ಮಾಡಬೇಕು ಅಂದರೆ ಇದನ್ನು ಮಾಡ್ಬೋದು. ಬನ್ನಿ ಫ್ರೆಂಡ್ಸ್, ನಾವೀಗ ಇದನ್ನು ತೊಗೊಂಡು ಹೋಗೋಣ. ಇದು ಹಾಗೆ ಸೈಡ್ಗೆ ಹಾಕೋಬಿಡಿ, ಇಲ್ಲ ಅಂದರೆ ತಟ್ಟೆಗೆ ಹಾಕ್ಕೊಳ್ಳಿ ಅದಕ್ಕೇ, ಇಲ್ಲ ಅದ್ರಲ್ಲಿ ಬೆಳ್ಳಿದ ಇದೆಯಲ್ಲ ಅದಕ್ಕೆ ಹಾಕಿ ಚಿಕ್ಕದು ಅದಿಲ್ವಾ?
ಇಲ್ಲ ಹಾಕೋತೀನಿ ಸಾಕು. ಇದಕ್ಕೆ ಹಾಕೋದು ಬೆಳ್ಳಿದೆ.
ಹಾಂ, ಹಾಕಿ ಅದಕ್ಕೇ.
ಹ್ಞೂ.
ನಾನು ಬೆಳಗ್ಗೆನೇ ಎಲ್ಲ ಪೂಜೆ ಮಾಡಿದ್ದೆ ಫ್ರೆಂಡ್ಸ್. ಇವಾಗ ನಮ್ಮ ಮನೆಯವ್ರದನ್ನು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಸೊ ಹಾಗಾಗಿ ಅದನ್ನು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಎಳ್ಳು ಬೆಲ್ಲ ಇಟ್ಟು ನಾವು ನೈವೇದ್ಯ ಮಾಡಿದ್ವಿ. ಹಾಗೆ ನಾನು ರಸಾಯನ ಮಾಡಿದ್ದನ್ನು ಅವರು ಗಣಪತಿಗೆ ಅಂತ ಹೇಳಿ ನೈವೇದ್ಯಕ್ಕೆ ಇಟ್ಟಿದ್ದಾರೆ. ನಾನು ಮಾಡಿರೋದು ರಸಾಯನನ ಅವರು ಗಣಪತಿಗೆ ನೈವೇದ್ಯನ ಅರ್ಪಿಸ್ತಾ ಇದ್ದಾರೆ ಫ್ರೆಂಡ್ಸ್. ಅದನ್ನು ಗಣಪತಿಗೆ ಅಂತಲೇ ಮಾಡಿರೋದು.
ಫ್ರೆಂಡ್ಸ್, ನಾನು ಆಗಲೇ ಹೇಳಿದಾಗೆ ನಂದು ಎಲ್ಲ ಕೆಲಸನ ಮುಗಿಸ್ಕೊಂಡು ನಾವು ಊರಿಗೆ ಹೋಗ್ತೀವಿ ಅಂತ ಹೇಳಿದ್ವಿ. ಹಾಗೆ ಫ್ರೆಂಡ್ಸ್, ನಾವಿವಾಗ ಊರಿಗೆ ಹೋಗ್ತಾ ಇದ್ದೀವಿ ಶ್ರೀರಂಗಪಟ್ಟಣಕ್ಕೆ. ಇವತ್ತು ಲಕ್ಷ ದೀಪೋತ್ಸವ ಇದೆ ಅಂತ ಹೇಳಿ. ಸೊ ಹಾಗಾಗಿ ಆ ಒಂದು ಲಕ್ಷ ದೀಪೋತ್ಸವವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಹಾಗೆ ಸೊ ನೀವು ಕೂಡ ನಮ್ಮೂರಲ್ಲಿ ಹೇಗೆ ನಾವು ಲಕ್ಷ ದೀಪೋತ್ಸವನ ಆಚರಿಸ್ತೀವಿ ಅಂತ ಹೇಳಿ ನೀವು ಕೂಡ ನೋಡೋಂತೆ ಫ್ರೆಂಡ್ಸ್. ಅದನ್ನು ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ. ಸೊ ನೀವು ಕೂಡ ನನ್ನ ಜೊತೆ ಬನ್ನಿ ಫ್ರೆಂಡ್ಸ್, ಹೋಗೋಣ.
ಬೇಡ, ಮಿರರಲ್ಲಿ ಕಾಣುತ್ತೆ ಅದಕ್ಕೆ.
ಕೊನೆಗೂ ನಾವು ಊರಿಗೆ ಬರೋ ಅಷ್ಟರಲ್ಲಿ 7 ಗಂಟೆ ಆಗಿ ಹೋಯಿತು ಫ್ರೆಂಡ್ಸ್. ಹಾಗೆ ಬರ್ತಾ ಬರ್ತಾ ನಾವು ಗಾಡೀಲಿ ಚಂದ್ರ ನೋಡ್ತಾ ಇದ್ವಿ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಚಂದ್ರ. ಸೊ ಹಾಗಾಗಿ ನಾನು ಅದೊಂದು ವೀಡಿಯೋ ಕೂಡ ಮಾಡಿದೆ. ಕೊನೆಗೂ ನಾವು ಶ್ರೀರಂಗಪಟ್ಟಣಕ್ಕೆ ಬಂದ್ವಿ. ಬಂದು ನಾವು ಮನೇಲಿ ಲಗೇಜ್ ಎಲ್ಲ ಇಟ್ಟು ನಾವು ದೇವಸ್ಥಾನದ ಹತ್ರ ಬರೋ ಅಷ್ಟರಲ್ಲಿ ಆಗಲೇ 8 ಗಂಟೆ ಹಾಗೆ ಹೋಗಿತ್ತು ಫ್ರೆಂಡ್ಸ್. ನನ್ನ ತಂಗಿ ಮತ್ತು ನಮ್ಮ ಮೈದ ಎಲ್ಲರೂ ಅಲ್ಲಿ ದೇವಸ್ಥಾನದ ಹತ್ರ ಬಂದುಬಿಟ್ಟಿದ್ರು. ಹಾಗೆ ಆಗಲೇ ನಾವು ಬರೋ ಅಷ್ಟರಲ್ಲಿ ಸ್ವಲ್ಪ ಅರ್ಧಕ್ಕರ್ಧ ದೀಪ ಎಲ್ಲ ಹಾರೇ ಹೋಗಿತ್ತು ಫ್ರೆಂಡ್ಸ್. ಅಷ್ಟು ಲೇಟಾಗಿ ಬಂದ್ವಿ ನಾವು. ಕೊನೆಗೆ ಇವಾಗ ನಾವು ಅವ್ರನ್ನೇ ಹುಡುಕ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಹಾಗೆ ಇದೊಂದು ವೀಡಿಯೋನ ಲಕ್ಷ ದೀಪೋತ್ಸವದ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಅವ್ರನ್ನೇ ಹುಡುಕ್ತಾ ಇದ್ದೀವಿ, ನನ್ನ ತಂಗಿ ಮತ್ತು ನಮ್ಮ ಮೈದವರೆಲ್ಲ ಅವ್ರನ್ನೇ ಹುಡುಕ್ತಾ ಇದ್ದೀವಿ. ನಮಗಿಂತ ಮುಂಚೆ ಅವರೇ ಬಂದಿದ್ರಲ್ಲ, ನಾವು ಬರೋದು ಲೇಟಾಗಿತ್ತು ಅಂತ ಹೇಳಿ. ಹಾಗಾಗಿ ಕೊನೆಗೂ ಅವರು ಕೂಡ ಪಾಪ ನಾವು ಬರ್ತೀವಿ ಅಂತಲೇ ವೆಯ್ಟ್ ಮಾಡ್ತಾಯಿದ್ರು ಫ್ರೆಂಡ್ಸ್. ಕೊನೆಗೂ ನಾವು ಅಂತೂ ಇಂತೂ ಇವ್ರ ಹತ್ರನೇ ಬಂದ್ವಿ. ಹಾಗೆ ಒಂದಷ್ಟು ಫೋಟೋಗಳೆಲ್ಲ ತೊಗೊಂಡಿದ್ದೀವಿ ಫ್ರೆಂಡ್ಸ್ ನಾವು. ಅದು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಇವಾಗ ನಾವು ಲಕ್ಷ ದೀಪೋತ್ಸವ ಎಲ್ಲ ನೋಡಿಕೊಂಡು ನಾವಿವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ಹೇಳಕ್ಕೆ ಮುಂಚೆನೇ ಮಾಡೋದು. ಈಗ ನೋಡು, ಗೊತ್ತಾಗಂಗೆ ಮಾಡ್ತಾರೆ.
ದೀಪದ ಕಾಣಿಕೆ ನೀಡುವ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನದ ಮುಂಭಾಗ ಬಂದು ರಸೀದಿ ಪಡೆಯಬೇಕಾಗಿ ವಿನಂತಿ. ಶ್ರೀರಾಮಪಟ್ಟಣ ಲಕ್ಷ ದೀಪೋತ್ಸವ. ದೀಪದ ಕಾಣಿಕೆ ನೀಡುವ ಭಕ್ತಾದಿಗಳು ದಯವಿಟ್ಟು ದೇವಸ್ಥಾನದ ಮುಂಭಾಗ ಪಡೆಯಬೇಕಾಗಿ ವಿನಂತಿ.
ಎಲ್ಲ ಉರ್ದೋಗೈತ್ ಕಣೆ ಎಲ್ಲ. ಏಯ್ ಕೊಡು, ನಾನು ತೆಗಿತೀನಿ.
ಇವಳು ಯಾವಾಗ ವಿಡಿಯೋ ಮಾಡ್ಬೇಕಾದ್ರು ಏ ಎಲ್ಲದ್ರಲ್ಲಿ ಚೆನ್ನಾಗಿ ಕಲ್ತಾಳೆ ಫ್ರೆಂಡ್. ಮುಖ ತೋರಿಸ್ತಾಳೆ, ಆಮೇಲೆ ಏ ಅಂತಾಳೆ.
ನಿಂಗೆ ಡೌಲ ಮಾಡ್ಬಿಡ ಕೊಡಮ್ಮ.
ಈ ಕಡೆ ನೋಡಿ.
ಕೊಡ, ನಾನು ಮಾಡ್ತೀನಿ, ನೀನ್ ಏನೋ ಕಾಣಿಸಲ್ಲ ನಿಂಗೆ.
ಕೊಡೋಲ್ಲ ಕೊಡ ಕಡೆ.
ಇವ್ರಂತೂ ಅವಳು ಅಂದ್ರೆ ಅವ್ರಿಗಿಂತ ಹೆಚ್ಚು.
ಕ್ಯಾಮ್ರಾ ಅಂದಷ್ಟೇ ಬಾಯಿ ಬಿಡ್ಕೊಂಡು ನಿಂತಿರ್ತಾಳೆ. ಫೋಟೋ ಪೋಸ್ ಕೊಡಕ್ಕೆ ನಮ್ಮಮ್ಮ. ಏನ್ ಮಾಡ್ಬೇಕು?
ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹಂಗಂಗೆ ಹಾಕ್ಬೇಕು.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.
ಈ.